ಸ್ನೇಹಿತರೆ, ನೀವೀಗ ನೋಡುತ್ತಿರುವುದು ಸಾಧಾರಣ 1000 ಅಡಿ ಎತ್ತರದಲ್ಲಿರುವಂತಹ ನರಹರಿ ಪರ್ವತದ ಒಂದು ದೃಶ್ಯವನ್ನು ನೋಡಿ. ನೋಡಲು ಬಹಳೊಂದು ಪ್ರಕೃತಿ ಮನೋಹರವಾಗಿದೆ. ಈ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗುವಾಗಲೇ ಏನೋ ಒಂದು ಖುಷಿ ಆಗ್ತದೆ. ಈಗ ನೇರ ಅಲ್ಲಿಗೆ ಹೋಗಲು ಮಾರ್ಗದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೂ ಕೂಡ ನಾವು ಹಿಂದಿನಿಂದಲೂ ಈ ಮೆಟ್ಟಿಲಿನಿಂದ ಹೋಗುತ್ತಿರುವುದರಿಂದ ಮೆಟ್ಟಿಲಿನಲ್ಲೇ ಹತ್ತಿ ಹೋಗುವಂಥ ಒಂದು ಭಾವನೆ ಕಂಡಿತು. ಹಾಗೆ ಬಹಳ ಖುಷಿಯಿಂದ ನಾವೆಲ್ಲರೂ ಈ ಮೆಟ್ಟಿಲನ್ನು ಹತ್ತಿ ಶ್ರೀ ದೇವರ.
ಚಕ್ರ ಗದಾ ಪದ್ಮ ಎಂಬ ತೀರ್ಥ ಬಾವಿಯಲ್ಲಿ ಬೇಸಿಗೆ ಕಾಲದಲ್ಲೂ ನೀರು. ನೋಡಿ, ಅಷ್ಟು ಎತ್ತರವಾದ ಬೆಟ್ಟದಲ್ಲಿ ಎಷ್ಟು ನೀರಿದೆ. ಹಾಗಾದರೆ ಆ ದೇವರ ಒಂದು ಸೃಷ್ಟಿಯ ಮುಂದೆ ಯಾವುದು ಹೆಚ್ಚು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ಈ ಬಾವಿಯಲ್ಲೂ ಕೂಡ ನೀರಿದೆ. ಬೇಸಿಗೆಯಲ್ಲಿ ಅಷ್ಟು ಎತ್ತರದಲ್ಲಿ ನೀರಿರಬೇಕಾದರೆ ಒಂದು ವಿಶೇಷವೆಂತ ಹೇಳಬೇಕು. ನೋಡಿ, ಪ್ರಕೃತಿಯನ್ನು ನೋಡುವಾಗ ಬಹಳ ಖುಷಿಯಾಗ್ತಿದೆ. ಇದು ನಾವು ಪುತ್ತೂರಿಂದ ಮಂಗಳೂರಿಗೆ ಹೋಗುವಾಗ ಕಲ್ಲಡ್ಕದಿಂದ ಮುಂದೆ ಎಡಭಾಗದಲ್ಲಿ ನರಹರಿ ಪರ್ವತದ ಒಂದು ಸುಂದರವಾದ ದೃಶ್ಯ.